ನೀವು ಬರಕ್ಕಿಂತ ಮೊದಲೇ
ಈ ಕಡೆಯಿಂದ ಹಿಂಗೆ ಬಂದು ಹಿಂಗೆ ದಾಟುತ್ತಲ್ಲ ಇಲ್ಲಿ.
ಕಡೆಗದ್ದೆ ಹೋಗಿದ್ದಾವೆ ಹಿಂಗೆ.
ಈ ಸೈಡಿಂದ ಬಂದು ಈ ಕಡೆ ಹೋಗಿದ್ದು.
ಹಿಂಗೆ ಹೋಗಿರೋದು.
ಹಾ, ನಿಮ್ಮ ಸೈಡಿಂದ ಬಂದಿದ್ದದು.
ಕೆರೆಹಳ್ಳಿ ಹೋಬಳಿಯ ಹೊಸನಗರ ತಾಲೂಕಿನ ಬಸವಾಪುರ ಗ್ರಾಮದಲ್ಲಿ ಇದ್ದೀವಿ. ಈ ವರ್ಷದಲ್ಲಿ ಪ್ರಥಮ ಬಾರಿಗೆ ಆನೆಗಳು ಈ ಒಂದು ನಮ್ಮ ಮಲೆನಾಡಿನ ಭಾಗದಲ್ಲಿ ದಾಳಿಯನ್ನು ಶುರು ಮಾಡಿದ್ದಾವೆ. ಮೊನ್ನೆ ಅಂದರೆ ಭಾನುವಾರ, ಶನಿವಾರ ಸಂಜೆ ಅಥವಾ ಭಾನುವಾರದಿಂದ ನಮ್ಮ ಈ ಹೋಬಳಿಯ ಆಲ್ವಳ್ಳಿ ಮತ್ತು ಕೊರಗಿ, ಮಾಣಿಕೆರೆ ಈ ಭಾಗದಿಂದ ಈಗ ಅರಸಾಳು ದಾಟಿ ಬಸವಾಪುರ, ಈಗ ಮಚಲಿ ಜಡ್ಡಿಗೆ ಹೋಗಿದ್ದಾವೆ ಅಂತ ರೈತರು, ಈ ಭಾಗದ ರೈತರು ಹೇಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಅರಣ್ಯ ಇಲಾಖೆಯವರಿಗೆ ಮತ್ತು ನಮ್ಮ ಸರ್ಕಾರಕ್ಕೆ, ನಮ್ಮ ಶಾಸಕರಿಗೆ ಮನವರಿಕೆ ಮಾಡೋದು ಈ ಸಂದರ್ಭದಲ್ಲಿ ಏನು ಅಂತ ಹೇಳಿದ್ರೆ, ಈ ಭಾಗದ ರೈತರ ಪರವಾಗಿ ಹೋದ ವರ್ಷ ಒಂದು 6-7 ತಿಂಗಳ ಹಿಂದೆ ಇದೇ ರೀತಿಯ ಒಂದು ಹಾವಳಿಗಳು ಜಾಸ್ತಿ ಆಗಿತ್ತು. ಒಂದು ವರ್ಷದ ಹಿಂದೆ ಇದೇ ಗ್ರಾಮದ ಒಬ್ಬ ರೈತ ತಿಮ್ಮಪ್ಪ ಅಂಥೇಳಿ ಬೆಳಗ್ಗೆ ಅವ್ರ ಕೊಟ್ಟಿಗೆಗೆ ದರಗುಡ್ಸೋಕೆ ಹೋಗಿರ್ತಕ್ಕಂಥ ರೈತ ಜೀವ ಕಳ್ಕೊಂಡ. ಆನೆ ದಾಳಿ ಮಾಡಿ ಅದನ್ನು ಅವನ್ನ ಹತ್ಯೆ ಮಾಡ್ತು. ಆ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಅಂತ ಹೋರಾಟ ಮಾಡಿದ್ವಿ, ಪರಿಹಾರವನ್ನು ಕೊಟ್ಟರು. ಆದರೆ ನಾವು ಶಾಶ್ವತ ಪರಿಹಾರವನ್ನು ಕೊಡಬೇಕು. ಈ ರೀತಿ ಈ ಭಾಗದ ರೈತರು ಮನೆಯಿಂದ ಹೊರಗೆ ಬರೋದಕ್ಕಾಗದಿರೋ ಸ್ಥಿತಿ, ಸಂಜೆ ಪೇಟೆಗೋ ಸಂತೆಗೋ ಶಾಲೆ ಮಕ್ಕಳು ಯಾರು ಓಡಾಡದಿರೋ ಅಂಥ ಸ್ಥಿತಿ ನಿರ್ಮಾಣ ಆಗಿತ್ತು. ಆ ಸಂದರ್ಭದಲ್ಲಿ ನಾವು ಶಿವಮೊಗ್ಗದ CCF ಕಚೇರಿ ಎದುರುಗಡೆ ಒಂದು ಧರಣಿ ಸತ್ಯಾಗ್ರಹವನ್ನು ಏರ್ಪಡಿಸಿದ್ವಿ. ಹರ್ತಾಳ್ ಹಾಲಪ್ಪನವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಮೇಘರಾಜ್ ಅವರು ಮತ್ತು ನಾವು ಈ ಭಾಗದ ರೈತರು ಎಲ್ಲ ಸೇರಿ, ಹೊನಗೋಡು ರತ್ನಾಕರ್ ಅವರು ಎಲ್ಲ ಸೇರ್ಕೊಂಡು ಈ ಭಾಗದ ರೈತರೆಲ್ಲ ಸೇರಿ ಒಂದು ಹೋರಾಟವನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ CCF ಅವರು, ಅರಣ್ಯ ಇಲಾಖೆಯವರು ಭರವಸೆ ನೀಡಿದ್ದು ಸರ್ಕಾರದಿಂದ ನಮಗೇನೆಂದರೆ, ಯಾವುದೇ ಕಾರಣಕ್ಕೂ ನಮ್ಮ ಸಂಪಿಗೆ ಹಳ್ಳದ ಹತ್ರ ಇರ್ತಕ್ಕಂಥ ಏನೊಂದು ಆನೆ ದಾಟ್ತಕ್ಕಂಥ ಚಿಕ್ಕದಾದ ಜಾಗ ಇದೆ, ಅಲ್ಲಿಗೆ ಕ್ಯಾಂಪನ್ನು ಮಾಡ್ತೀವಿ. ಅಲ್ಲಿ ಯಾವುದೋ ಒಂದು ಸ್ವಲ್ಪ ಭಾಗದಲ್ಲಿ ಸ್ಟ್ರಂಚು ಓಪನ್ ಆಗಿಲ್ಲ, ಆ ಸ್ಟ್ರಂಚನ್ನು ಓಪನ್ ಮಾಡಿಸ್ತೀವಿ. ಯಾವುದೇ ಕಾರಣಕ್ಕೂ ಇನ್ನು ಈ ಭಾಗದಲ್ಲಿ ಆನೆಗಳನ್ನ ಬರದೇ ಇರೋ ಹಾಗೆ ನೋಡ್ಕೋತೀವಿ ಅಂತಕ್ಕಂಥ ಭರವಸೆಯನ್ನು ಅರಣ್ಯ ಅಧಿಕಾರಿಗಳು CCF ಕಚೇರಿ ಎದುರುಗಡೆ ಮತ್ತು ಇವರು ಬಂದಿದ್ದರು, ನಮ್ಮ ಶಿವಮೊಗ್ಗದ ಶಾಸಕರು ಚನ್ನಬಸಪ್ಪ ಅವರು, ಸ್ವಾಮಿರಾಯರೆಲ್ಲ, ಅವ್ರ ಎದುರುಗಡೆ ಇಷ್ಟೆಲ್ಲ ರೈತರ ಎದುರುಗಡೆ ಏನು ಭರವಸೆಯನ್ನು ಕೊಟ್ಟಿದ್ರು. ಅಲ್ಲಿಂದ ಇಲ್ಲಿವರೆಗೂ ಒಂದು 6 ತಿಂಗಳು ಆನೆಗಳು ಬಂದಿರಲಿಲ್ಲ. ನಾವೆಲ್ಲ ರೈತರು, ಈ ಭಾಗದ ರೈತರು ಪರವಾಗಿಲ್ಲಪ್ಪ, ಏನೋ ಒಂದು ಇಲಾಖೆಯವರು ಒಳ್ಳೆ ಕೆಲಸ ಮಾಡಿರ್ಬೋದು, ಆನೆಗಳು ಹಾವಳಿ ಇಲ್ದಂಗೆ ಆಗಿದೆ, ನೆಮ್ಮದಿ ಜೀವನ ಇನ್ನಾದರೂ ಕಟ್ಕೋಬೋದು ಅಂತಕ್ಕಂಥ ನಿಟ್ಟುಸಿರು ಬಿಡೋಂಥ ಸಂದರ್ಭಕ್ಕೆ ಇನ್ನೇನು ಭೂಮಿ ಹುಣ್ಣಿಮೆ ಕಳೆದು ಒಂದೇ ದಿನಕ್ಕೆ ಮತ್ತೆ ಆನೆಗಳ ಹಾವಳಿ ಶುರುವಾಗಿದೆ. ಇವತ್ತು ಈ ಮಂಜಪ್ಪ ಮತ್ತು ಉಮೇಶ್ ಅವರು ಈ ಭಾಗದ ರೈತರ ಜಮೀನಲ್ಲಿ ಸುಮಾರಷ್ಟು ಆಗಿದೆ. ಈಗ ಹೆಚ್ಚು ಕಮ್ಮಿ ಮಾಣಿಕೆರೆ, ಕಮದೂರು ಆ ಭಾಗದಿಂದ ಎಲ್ಲ ನೋಡ್ತಾ ಹೋದರೆ ಇನ್ನೇನು ನಾಳೆ ಈ ಕಡೆ ಬೆಳ್ಳೂರು ಭಾಗದಲ್ಲಿ ಹೊರಡ್ತಾವೆ. ಈಗ ಈಗಾಗಲೇ ಇವ್ರ ಭತ್ತದ ಗದ್ದೆಗಳು ಹಾನಿಯಾಗಿದೆ, ಕಬ್ಬು ತಿಂದಿದ್ದಾವೆ, ತೆಂಗಿನ ಮರ ಹೋಗಿದೆ. ಈ ರೀತಿಯಲ್ಲಿ ಮತ್ತು ಹಿಂದೆ ಈ ಒಂದು ವರ್ಷದ ಹಿಂದೆ ತಿಮ್ಮಪ್ಪ ಸಾವಿಗೀಡಾಗಿರೋದ್ರಿಂದ ಜನರಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಇದಕ್ಕೆ ಅರಣ್ಯ ಇಲಾಖೆಯವರು ಉತ್ತರ ಕೊಡಬೇಕು. ಗೌರವಾನ್ವಿತ ಜನಪ್ರತಿನಿಧಿಗಳು, ಶಾಸಕರು ಈ ರೈತರ ವಿಚಾರದಲ್ಲಿ, ಈ ಆನೆಗಳ ಹಾವಳಿ ವಿಚಾರದಲ್ಲಿ ಯಾಕೆ ಇಷ್ಟು ನಿರ್ಲಕ್ಷ್ಯವನ್ನು ತೋರ್ತಾ ಇದ್ದಾರೆ ಅಂತಕ್ಕಂಥದ್ದು ನನಗಂತೂ ಗೊತ್ತಾಗ್ತಾ ಇಲ್ಲ. ತಕ್ಷಣ ಸ್ಪಂದನೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡದೇ ಹೋದರೆ ನಾವು ಇಲ್ಲಿ ಬದುಕು ಹೆಂಗೆ ಕಟ್ಕೋಬೇಕು? ನಾವು ಮೊದಲೇ ಮುಳುಗಡೆ ರೈತರು ಹೆಚ್ಚಿರ್ತಕ್ಕಂಥ ಜಾಗ ಇದು. ನಮಗೆ ನೆಮ್ಮದಿ ಜೀವನನೇ ಇಲ್ಲದೆ ಇರೋ ಪರಿಸ್ಥಿತಿಗೆ ತಳ್ಳಿದ್ದಾರೆ. ಇದಕ್ಕೆ ಅರಣ್ಯ ಇಲಾಖೆ ಸಂಪೂರ್ಣ ಹೊಣೆ ಹಾಗೂ ಇಲ್ಲಿನ ಶಾಸಕರು ದಿವ್ಯ ನಿರ್ಲಕ್ಷ್ಯದಿಂದ ಈ ಕೆಲಸ ಆಗ್ತಾ ಇದೆ. ನಿರಂತರವಾಗಿ ಆನೆ ದಾಳಿಗಳು ನಡೀತಾ ಇದ್ದಾವೆ, ಇದಕ್ಕೆ ಸ್ಪಂದನೆಯನ್ನು ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನು ಮನಗಂಡು ಈ ಭಾಗದಲ್ಲಿ ಇವತ್ತೇನು ಎಲ್ಲೆಲ್ಲಿ ಆನೆಯ ದಾಳಿಯಾಗಿದೆ ಅದನ್ನೆಲ್ಲ ನೋಡಿ ನಾವು ಸಂಸದರಾದಂಥ ರಾಘವೇಂದ್ರ ಅವ್ರ ಗಮನಕ್ಕೆ ಹಾಗೂ ಮಾಜಿ ಸಚಿವರಾದಂಥ ಹಾಲಪ್ಪ ಅವರು ಮತ್ತು ಮೇಘರಾಜ್ ಅವರು ಮತ್ತು ಮಾಜಿ ಶಾಸಕರಾದಂಥ ಸ್ವಾಮಿರಾವ್ ಅವ್ರ ಬಗ್ಗೆ ಹಾಗೂ ಅವರಿಗೆ ಮತ್ತು ಆರಗ ಜ್ಞಾನೇಂದ್ರ ಅವ್ರ ಗಮನಕ್ಕೆ ಈಗಾಗಲೇ ನಾನು ತಂದಿದ್ದೇನೆ. ಮುಂದಿನ ದಿನಗಳಲ್ಲಿ ಇದನ್ನು ಏನು ನೀವು ಹೋದ ಸಲ ನೀವು ಕೊಟ್ಟಂಥ ಭರವಸೆಯನ್ನು ಈಡೇರಿಸಿಲ್ಲ, ಆ ಕಾರಣದಿಂದ ಮತ್ತೆ ಇಲ್ಲಿ ಬರ್ತಾ ಇದ್ದಾವೆ. ನೀವು ಸಂಪಿಗೆ ಹಳ್ಳದ ಹತ್ರ ನಾವೇನು ಕ್ಯಾಂಪ್ ಮಾಡಿ ಈ ಕಡೆ ಬರ್ದಿದ್ದಂಗೆ ತಡಿತೀವಿ ಅಂತ ನೀವು ಹೇಳಿದ್ರಿ, ಆ ಮಾತಿನ ಪ್ರಕಾರ ನೀವು ನಡ್ಕೊಂಡಿಲ್ಲ, ಆ ಕಾರಣದಿಂದ ಇಲ್ಲಿ ಬಂದಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗಿದೆ. ಈ ನಿರಂತರ ಹಾವಳಿಯನ್ನು ನಾವು ಸಹಿಸೋಕ್ಕೆ ಸಾಧ್ಯ ಇಲ್ಲ. ನಾವೇನು ಹೋದ ಸಲ ನಿಮಗೆ ಆ ಒಂದು ಪ್ರತಿಭಟನೆಯನ್ನು ಹಿಂತಗೊಳ್ತಕ್ಕಂಥ ಸಂದರ್ಭದಲ್ಲಿ ನೀವೇನು ಭರವಸೆ ಕೊಟ್ಟಿದ್ರಿ, ಅವಾಗ ಆ ಭರವಸೆ ಈಡೇರಲಿಲ್ಲ ಅಂದರೆ ಮತ್ತೆ ಆನೆ ಬಂದರೆ ನಾವು ಈ ಸಿರಿಗೆರೆ ಮತ್ತು ಇಲ್ಲಿಗೆ ಅದು CCF ಕಚೇರಿ ಬರೋದಿಲ್ಲ, ನಾವು ಅರಸಾಳ ಒಂದು ವಲಯ ಅರಣ್ಯಾಧಿಕಾರಿಗಳ ಕಚೇರಿ ಎದುರುಗಡೆ ನಾವು ಸತ್ಯಾಗ್ರಹ ಧರಣಿಯನ್ನು ಮಾಡ್ತೇವೆ ಅಂತಕ್ಕಂಥದ್ದು ಏನು ನಾವು ಹೇಳಿದ್ವಿ. ಆ ಪ್ರಕಾರ ಇವತ್ತು ಅಥವಾ ನಾಳೆ ಒಳಗಡೆ ದಿನಾಂಕವನ್ನು ನಿಗದಿ ಮಾಡ್ತೇವೆ. ಅರಸಾಳಿನ ಒಂದು ವಲಯ ಅರಣ್ಯಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಈ ಭಾಗದಲ್ಲಿ ಏನು ಅನ್ಯಾಯ ಆಗಿದೆ, ಈ ಭಾಗದಲ್ಲಿ ಯಾರಿಗೆ ಆನೆಗಳಿಂದ ಹಾವಳಿಯಾಗಿದೆ, ಯಾರಿಗೆ ನೋವಾಗ್ತಾ ಇದೆ, ಎಲ್ಲ ರೈತರು ಒಂದು ರೈತ ಸಮುದಾಯವಾಗಿ ಪಕ್ಕದ ಮನೆ ರೈತಂದು ತಿಂತು ನಾನು ತಿಂದಿಲ್ಲ ಅಂತ ಹೇಳಿದ್ರೆ ನಾಳೆ ನನ್ನ ತೋಟಕ್ಕೂ ಬರುತ್ತೆ. ಆ ರೀತಿಯಲ್ಲಿ ಎಲ್ಲ ರೈತರು ಕೂಡ ಒಗ್ಗಟ್ಟಿನಿಂದ ಒಂದು ಹೋರಾಟವನ್ನು ಮಾಡೋಣ. ಅದಕ್ಕೆ ಸರಿಯಾದ ಪರಿಹಾರ ಸಿಗೋವರೆಗೂ ಈ ಸಲ ನಾವು ಆ ಒಂದು ಕಚೇರಿಯಿಂದ ಪ್ರತಿಭಟನೆಯನ್ನು ಹಿಂತಗೊಳ್ಳೋದು ಬೇಡ. ಅದು ದಿನ ಆಗ್ಬೋದು, ತಿಂಗಳಾಗ್ಬೋದು, ವಾರ ಆಗ್ಬೋದು, ಅದನ್ನು ನಿರಂತರ ಪ್ರತಿಭಟನೆಯನ್ನು ಮಾಡೋಣ ಅನ್ನೋ ಒಂದು ಈ ಒಂದು ಭರವಸೆಯನ್ನು ಈ ಭಾಗದ ರೈತರೆಲ್ಲ ಸೇರಿ ತೀರ್ಮಾನ ಮಾಡಿದ್ದೇವೆ. ದಾಳಿ ಏನಾಗಿದೆ, ಆ ಸಂತ್ರಸ್ತರಾಗಿರ್ತಕ್ಕಂಥ ಮಂಜಪ್ಪ ಅವರು ಮಾತಾಡ್ತಾರೆ.
ಈ ಕೆಲವೇ ದಿನದಲ್ಲಿ ಆನೆ ಹಾವಳಿ ಹೆಚ್ಚಾಗಿದ್ದು ಸತತವಾಗಿ ರೈತರು ಸಂಕಟದಲ್ಲಿ ಸಿಲುಕಿದ್ದಾರೆ. ನಮ್ಮೂರಿನ ಆದಂಥ ತಿಮ್ಮಪ್ಪರು ಒಂದು ಆನೆಗೆ ತುತ್ತಾಗಿ ಬಲಿಯಾಗಿದ್ದರು. ಸಹ ಈ ನಮ್ಮ ಸಹ ಇವರು MP ರಾಘಣ್ಣರು ಬಂದು ನಮ್ಮ ಆ ತಿಮ್ಮಪ್ಪರಿಗೆ ಒಂದು ಸಹಾಯವನ್ನು ಕೊಟ್ಟು ಅವರಿಗೆ ಬೆಂಬಲಿಸಿದ್ದಾರೆ. ಅದು ಈ ಬೆಳೆ ಇದ್ರ ಬಗ್ಗೆ ಮುಂದಿನ ದಿನದಲ್ಲಿ ಈ ವರ್ಷ ಬಂದು ಕಬ್ಬು ನಮ್ಮ ಗದ್ದೆಯನ್ನು ಒಂದು ಅರ್ಧ ಎಕರೆಯನ್ನು ಲೂಟಿ ಮಾಡಿ ಸಹಕರಿಸಿದರೆ, ಅದಕ್ಕೆ ಆಲವಳ್ಳಿ ವೀರೇಶ್ ಅವರು ಬಂದು ಈ ಸ್ಪಾಟಿಗೆ ಬಂದು ಇದು ನೋಡಿ ನಮಗೆ ಒಂದು ಬೆಂಬಲತವಾಗಿ ಕೊಡಿ ಅಂತ ಹೇಳಿ ಅವರು ಸಹಕಾರದಿಂದ ನಾವೆಲ್ಲ ಒಪ್ಪಿದ್ದೀವಿ. ಹೋರಾಟನೂ ಮುಂದಿನ ದಿನದಲ್ಲಿ ಅರಣ್ಯ ಕಚೇರಿ ಎದುರುಗಡೆ ಹೋರಾಟವನ್ನು ಮಾಡ್ತೀವಿ ಅಂತ.
ಫೆಬ್ರವರಿಯಿಂದ ನಮಗೆ ಈ ಆನೆ ಹಾವಳಿ ಕಡಿಮೆ ಆಗಿತ್ತು ಅಂತಂದರೆ ಅವಾಗ ಒಂದು ಸ್ಟ್ರೈಕ್ ಮಾಡಿದ್ದೇವಲ್ಲ, ಆ CCF office ಮುಂದೆ ನಾವು ಈ ಹೋರಾಟ ಮಾಡಿದ್ವು. ಬೃಹತ್ ಹೋರಾಟ ಮಾಡಿ ಸ್ಟ್ರೈಕ್ ಮಾಡಿ ಅವತ್ತಿನ ದಿವಸ ಅವ್ರು ಮಾತು ಕೊಟ್ಟಿರೋ ಪ್ರಕಾರ ನಮಗೆ ಅವರಿಂದ 6 ತಿಂಗಳು ಆನೆಗಳ ಗಲಾಟೆ ಇರಲಿಲ್ಲ. ಇಲ್ಲಿ ಪ್ರತಿ ರೈತನೂ ಕೂಡ ಒಂದು ಹೊಲ ಗದ್ದೆಗೆ ಹೋಗ್ಬೇಕಿದ್ರೆ ಬರ್ಬೇಕಿದ್ರೆ ಈ ಕಾಡು ಪ್ರದೇಶದ ಆ ಅಂಚಿನ ಇರೋದ್ರಿಂದ ನಾವು ಓಡಾಡೋದು ಬಾವು ಎಚ್ಚರಿಕೆಯಿಂದ ಓಡಾಡಬೇಕಾಯ್ತು. ಇಲ್ಲಿ ತನಕ ನಿರ್ಲಕ್ಷ್ಯ, ಭಾರಿ ಹೆದರಿಕೆ ಇಲ್ಲದೆ ಓಡಾಡ್ತಿದ್ದೆವು ನಾವು. ಆದರೆ ಈಗ ಓಡಾಡೋದು ತುಂಬ ಕಷ್ಟ ಆಗಿದೆ. ರಾತ್ರಿ ಹಗಲು ಎಷ್ಟೊತ್ತಿಗೆ ಬರ್ತಾವೆ ಅಂತ ಹೇಳಂಗಿಲ್ಲ. ಆನೆ ಹಾವಳಿ ಇದೇ ಥರ ಜಾಸ್ತಿ ಆದರೆ ನಮ್ಮ ಈ ಬೆಳೆಗಳನ್ನು ಮಳೆಯಿಂದ ಹಾಳೆ, ಅತಿವೃಷ್ಟಿ, ಅನಾವೃಷ್ಟಿ ಇಂಥವೆಲ್ಲವರಿಂದನೂ ಕೂಡ ತತ್ತರಿಸ್ಕೊಂಡು ಈಗ ರೈತರು ಏನೋ ಒಂದು ರಾತ್ರಿ ರೀತಿ ಬರ್ತಿದ್ವಿ ಅನ್ನೋದ್ರೊಳಗಡೆ ಈ ರೀತಿ ಅನಾಹುತಗಳಾಗ್ತೈತೆ ಬಿಟ್ಟರೆ ಆನೆ ಹಾವಳಿ ಅಂತ ಹಾವಳಿ ಯಾವುದೂ ಇಲ್ಲ.
ಈ ವರ್ಷನೂ ಬೆಳೆ ಹಾಳು ಮಾಡ್ಯಾವ.
ಯಾಕಂದರೆ ಆನೆ ಹಾವಳಿಯಿಂದನ ಇನ್ನೊಂದೇನು ಪ್ರಾಮುಖ್ಯತೆ ಅಂತಂದರೆ ನಾವು ತೋಟದೊಳಗೆ ಈಗ ನೀರು ಬಿಡೋಕ್ಕೂ ರಾತ್ರಿಗಟ್ಟು ಹೋಗಲ್ಲ, ಹಗಲತ್ತು ಸರಿಯಾದ ಕರೆಂಟ್ ಇರಲ್ಲ, ರಾತ್ರಿಗಟ್ಟು ಹೋಗಿಬಿಡೋಣ ಅಂತಂದರೆ ನಮ್ಗೆ ಭಯ. ಹಾಗಾಗಿ ಈ ಬೆಳೆನೂ ಹಾಳು ಅರ್ಧಾಗೆ. ಈ ತೋಟದ ಆನೆ ಹಾವಳಿಗಿಂತ ಹೆಚ್ಚಿನ ಪಾಲು ಈ ತೋಟ ಬರ್ತು ಹೋಗೋಂಥದ್ದೇ ಜಾಸ್ತಿ ಆಗ್ತೈತಿ ಇನ್ನು. ಯಾಕಂದರೆ ಈ ಆನೆ ಹಾವಳಿಯಿಂದನೂ ಒಂದೆರಡು ಲಾಸ್ ಅಲ್ಲ, ಪ್ರತಿಯೊಂದಕ್ಕೂ ನಾವು ಮಾಡ್ತಿರ್ತಕ್ಕಂಥ ಬೆಳೆಯೂ ಕೂಡ ನಾವು 6 ಗಂಟೆ ಒಳಗೆ ಮನೆಗೆ ತರಬೇಕು. 6 ಗಂಟೆ ಮೇಲೆ ಮನೆಗೆ ತರದಿತ್ತಿದ್ರೆ ಭಯ ಆಗ್ತೈತೆ, ಅಲ್ಲೇ ಬಿಟ್ಟು ಬರ್ಬೇಕಾಯ್ತು. ಕಾಳ್ರು ಕಾಕರು ಜಾಸ್ತಿ.
ನಿನ್ನೆ ಬಂದಿರೋದು ಹೇಳ್ರಿ.
ನಾವೀಗ ತೋಟದ ಒಂದು ಕೊನೆ ತೆಗೆದವು 6 ಗಂಟೆ ಒಳಗೆ ಮನೆ ತರ್ತಿತ್ತು ಬಿಟ್ಟು ಅಂತಂದರೆ 8 ಗಂಟೆಗೆ ಹೋಗೋಣಂದ್ರೆ ಭಯ, ಅಲ್ಲೇ ಬಿಟ್ಟು ಬಂದ್ಬಿಟ್ಟವು. ಕಾಳ್ರು ಕಾಕರು ಹೊತ್ಕೊಂಡು ಹೋಗ್ತಾರೆ. ಅದನ್ನು ಅಂಥ ಭಯದಿಂದ ನಾವು ಓಡಾಡ್ತಾ ಇದೀವಿ. ಹಾಗಾಗಿ ಈ ಸರ್ಕಾರ ಮತ್ತು ಈ ಅರಣ್ಯ ಇಲಾಖೆಯವರು ಈ ಕೂಡಲೇ ಗಮನ ತಗೊಂಡು ನಾವೀಗೇನು ವೀರೇಶ್ ಅವ್ರು ಹೇಳಿದಾರಲ್ಲ, ನಾವೀಗ ಬೃಹತ್ ಹೋರಾಟ ಮಾಡ್ತೀವಿ ಅಂತ ಖಂಡಿತವಾಗಿಯೂ ಮಾಡೇ ಮಾಡ್ತೀವಿ. ಇದಕ್ಕೊಂದು ಡೇಟ್ ಫಿಕ್ಸ್ ಮಾಡ್ತೀವಿ. ಡೇಟ್ ಫಿಕ್ಸ್ ಮಾಡಿ ನಾವು ಈ ಬೃಹತ್ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ. ಈ ಭಾಗದ ರೈತರು ಯಾರ್ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಅಂತ ಯೋಚನೆ ಮಾಡಬಾರ್ದು. ಪ್ರತಿಯೊಬ್ಬ ರೈತರು ಕೂಡ ಈ ಸಂದರ್ಭದಲ್ಲಿ ಬರ್ಬೇಕಾಯ್ತು. ಯಾಕಂದರೆ ನಮ್ಮನೆ ತೋಟ ತಿಂದೈತೆ, ಇನ್ನೊಬ್ಬರ ಮನೆ ತೋಟ ಬಿಡ್ತೈತೆ ಅನ್ನೋ ಭಾವನೆ ಇಲ್ಲ ಇಲ್ಲಿ. ಪ್ರತಿಯೊಬ್ಬರ ಮನೆ ತೋಟನೂ ಹಾಳು ಮಾಡೇ ಮಾಡ್ತೈತೆ, ಪ್ರತಿಯೊಬ್ಬರ ಜಮೀನು ಹಾಳು ಮಾಡ್ತೈತೆ. ಅದಕ್ಕಾಗಿ ಎಲ್ಲರೂ ಕೂಡ ಒಗ್ಗಟ್ಟಿಂದ ನಾವು ಹೋರಾಟ ಮಾಡಿ ಇನ್ನೊಂದು ಹೋರಾಟನ ನಾವು ಅರಸಾಳ ನಾವು ಫಾರೆಸ್ಟ್ ಆಫೀಸ್ ಮುಂದ್ಗಡೆ ಮಾಡೋಣ ಅನ್ನೋ ತೀರ್ಮಾನ.
ನಿನ್ನೆ ಮತ್ತೆ ಬಂದು ತಿಂದೇವಂತ ಹೇಳ್ರಿ.